ಏನು ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ಘನ ಸರ್ಕಾರ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಮತ್ತು ಔದ್ಯೋಗಿಕ ಜಾತಿ ಸಮೀಕ್ಷೆಯನ್ನು ಆರಂಭ ಮಾಡ್ತದೆ. ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಬೇಕು ಮತ್ತು ಏನು ಈ ಜಾತಿ ಸಮೀಕ್ಷೆಯಲ್ಲಿ ತನ್ನದೇ ಆದ ಒಂದು ಮಹತ್ವವುಳ್ಳಂಥ ಸುಮಾರು ಎರಡೂವರೆ ಸಾವಿರ ಸಾವಿರ ಇತಿಹಾಸವುಳ್ಳ ಬೌದ್ಧ ಧರ್ಮನ ನಾವೆಲ್ಲರೂ ಕೂಡ ಅಪ್ಪಿಕೊಂಡಿದ್ದೀವಿ, ಅಂಬೇಡ್ಕರ್ ಅನುಯಾಯಿಗಳು, ಮತ್ತು ಒಪ್ಕೊಂಡು ಅನುಸರಿಸ್ತಾ ಬಂದಿದ್ದೀವಿ. ಆದರೆ ಜಾತಿ ಕಾಲಂನಲ್ಲಿ ಮತ್ತು ಧರ್ಮದ ಕಾಲಂದಲ್ಲಿ ಈ ಹಿಂದೆ ಬೇರೆ ಧರ್ಮನ ನಾವು ಸೂಚಿಸ್ತಾ ಇದ್ದು, ಈ ಅಸಮಾನತೆಯ ಸಮಾಜದಲ್ಲಿ ಸಮ ಸಮಾಜ ನಿರ್ಮಾಣ ಮಾಡುವಂಥ ಮತ್ತು ಮಾನವೀಯ ಮೌಲ್ಯವನ್ನು ಹೊಂದಿರುವಂಥ ಮತ್ತು ಪ್ರತಿಯೊಬ್ಬ ವ್ಯಕ್ತಿಯು ಘನತೆಯಿಂದ ಬದುಕಬೇಕಾದರೆ ನಾವು ಬೌದ್ಧ ಧರ್ಮಕ್ಕೆ ಮರಳಬೇಕು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಐವತ್ತರಲ್ಲಿ ಕರೆ ಕೊಟ್ಟಿದ್ದರು. ಆ ಪ್ರಯುಕ್ತ ಇವತ್ತು ಎಪ್ಪತ್ತೈದು ವರ್ಷಗಳ ಸಂದಿದೆ ಸಂವಿಧಾನ ಜಾರಿಯಾಗಿ. ಇಂದು ಕೂಡ ಅಸಮಾನತೆ ಈ ದೇಶದಲ್ಲಿದೆ. ಅಸಮಾನತೆಯನ್ನು ತೊಲಗಿಸಲು ಎಲ್ಲರೂ ಕೂಡ ಅನುಕಂಪದ ಮಾತುಗಳನ್ನು ಆಡ್ತಾರೆ ಹೊರತು ಎಲ್ಲೂ ಕೂಡ ಈ ಅಸ್ಪೃಶ್ಯತೆಯನ್ನು ನಿರ್ಮೂಲನೆ ಮಾಡುವಂಥ ಮನಸ್ಥಿತಿ ಉಳ್ಳವರು ಬಹಿರಂಗವಾಗಿ ಎಲ್ಲೂ ಕೂಡ ಮಾತಾಡಲಿಲ್ಲ. ದಲಿತರ ಮೇಲೆ ಹಲ್ಲೆಗಳಾಗ್ತಿದೆ ಅಥವಾ ಶೋಷಣೆಗಳಾಗ್ತಿದೆ. ಆಗ ಈ ಸಮಾಜದಲ್ಲಿ ಮಾತಾಡಬೇಕಾದಂಥವ್ರು ಯಾರೂ ಕೂಡ ಬಹಿರಂಗವಾಗಿ ಮಾತಾಡಲಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ನಮ್ಮ ಯುವ ಪೀಳಿಗೆಯ ಮತ್ತು ಭವಿಷ್ಯದ ದೃಷ್ಟಿಯಿಂದ ನಮ್ಮೆಲ್ಲರ ಕೂಡ ಘನತೆಯ ಭವಿಷ್ಯ, ಘನತೆಯ ಬದುಕಿಗೋಸ್ಕರ ನಾವು ಭಾರತೀಯ ಬೌದ್ಧ ಮಹಾಸಭಾ ಹಾಗೂ ಏನು ಅಂಬೇಡ್ಕರ್ ಅನುಯಾಯಿಗಳು, ಉಪಾಸಕರು ಎಲ್ಲರೂ ಕೂಡ ಸೇರಿ, ಸಂಘಟನೆಯ ಮುಖಂಡರುಗಳು ಸೇರಿ ಈ ದಿನ ಇಪ್ಪತ್ತೆರಡನೇ ತಾರೀಕು ನಡೆಯುವಂತಹ ನಡೆ ನಡೆಯುವ ಏನು ಜಾತಿ ಸಮೀಕ್ಷೆಯಲ್ಲಿ ಬೌದ್ಧರು ಏನೋ ಕ್ರ ಕ್ರಮ ಸಂಖ್ಯೆಯಲ್ಲಿ ಎಂಟು ಕ್ರಮ ಕ್ರಮ ಸಂಖ್ಯೆ ಮತ್ತು ಬೌದ್ಧರು ಅನ್ನೋ ಒಂದು ಧರ್ಮದ ಕಾಲಮಲ್ಲಿ ಆರನೇ ಕಾಲಂ ಬೌದ್ಧರಂತಿದೆ. ಆ ಬೌದ್ಧರನ್ನ ಸೂಚಿಸುವ ಮುಖಾಂತರ ಮತ್ತು ತಮಗೆ ಇಚ್ಛೆ ಇದ್ದಲ್ಲಿ ಉಪಜಾತಿಗಳ ಕಾಲಮಲ್ಲಿ ಕಾಲಮ್ ನಂಬರು ಎಂಟು ಒಂಬತ್ತರಲ್ಲಿ ಜಾತಿ ಕಾಲಂ ಬರುತ್ತೆ. ಅದರಲ್ಲಿ ಪರಿಶಿಷ್ಟ ಜಾತಿ ಇದ್ದರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳಿದ್ದರೆ ಪರಿಶಿಷ್ಟ ಪಂಗಡಗಳು ಮತ್ತು ಇತರ ಜಾತಿಗಳಿದ್ದರೆ ಅದನ್ನು ಕೂಡ ನಮೂದು ಮಾಡ್ಬೋದು. ಮತ್ತು ಕಾಲಮ್ ನಂಬರ್ ಒಂಬತ್ತರಲ್ಲಿ ನಮ್ಮ ಜಾತಿಗಳಲ್ಲಿ ಏನಿದ್ದಾವೆ, ಉಪಜಾತಿಗಳಲ್ಲಿ ಬರುವಂತಹ ಜಾತಿಗಳು, ಸಬ್ ಜಾತಿಗಳನ್ನು ಕೂಡ ನಮೂದು ಮಾಡುವ ನಮೂದು ಮಾಡಲು ಅವಕಾಶ ಇದೆ. ಕೇಂದ್ರ ಘನ ಸರ್ಕಾರ ಸಾವಿರದ ಒಂಬೈನೂರ ತೊಂಬತ್ತರಲ್ಲೇ ಕೂಡ ಇದರ ಬಗ್ಗೆ ಅನುಮೋದನೆಯನ್ನು ಮಾಡಿದೆ. ಮತ್ತು ಸುಪ್ರೀಂ ಕೋರ್ಟಲ್ಲೂ ಕೂಡ ಯಾವುದೇ ಬೌದ್ಧರು ಈ ದೇಶದ ಮೂಲ ನಿವಾಸಿಗಳು ಮತ್ತು ಪುರಾತನ ಈ ದೇಶದ ಪುರಾತನ ಧರ್ಮವಾದ ಬೌದ್ಧ ಧರ್ಮಕ್ಕೆ ಮತಾಂತರ ಹೊಂದೋದಕ್ಕೆ ಯಾವುದೇ ಶೈಕ್ಷಣಿಕ ಇರ್ಬೋದು, ಔದ್ಯೋಗಿಕ ಇರ್ಬೋದು, ರಾಜಕೀಯ ಮೀಸಲಾತಿಗೆ ಯಾವುದೇ ತೊಡಕಿಲ್ಲ. ಆ ಆ ದೃಷ್ಟಿಯಿಂದ ನಮ್ಮ ಏನು ನಮ್ಮ ಬಾಳಿನ ಬೆಳಕಾದ ಬಾಬಾ ಸಾಹೇಬ್ ಅಂಬೇಡ್ಕರ ಆಶಯಗಳನ್ನು ನಾವೆಲ್ಲರೂ ಈಡೇರಿಸ ಈಡೇರಿಸಬೇಕು. ಮತ್ತು ಬಾಬಾ ಸಾಹೇಬರ ಮಾತಿನಂತೆ ಏನಂದರೆ, ಧಮ್ಮನ ಪ್ರಚಾರ ಮಾಡಲು ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡ್ತಾರೆ ಅಂತ ಬಾಬಾ ಸಾಹೇಬ್ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮೆಲ್ಲರ ಜವಾಬ್ದಾರಿ ಇದೆ.